ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome back to ನಮ್ಮ ಯೂಟ್ಯೂಬ್ ಚಾನಲ್. ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ, ಇವತ್ತು ಬೆಂಗಳೂರಿನಲ್ಲಿ ಯಾವ ಯಾವ ತರಕಾರಿಯ ಬೆಲೆ ಎಷ್ಟಿದೆ ಅಂತ ನೋಡೋಣ. ಯಾವುದು ಏರಿದೆ, ಯಾವುದು ಇಳಿದಿದೆ ನೋಡೋಣ. ಹಾಗೆ ಮೊದಲಿಗೆ ಈರುಳ್ಳಿ ಹೋಲ್ಸೇಲ್ ದರದಲ್ಲಿ ದಪ್ಪದ್ದು ಇಪ್ಪತ್ತು ರೂಪಾಯಿ ಒಂದು ಕೆ ಜಿ ಆದರೆ ರಿಟೇಲಲ್ಲಿ ಇಪ್ಪತ್ತ್ಮೂರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ ಇದೆ. ಈರುಳ್ಳಿ ಸಣ್ಣ ನಲವತ್ತೆಂಟು ರೂಪಾಯಿ ಕೆ ಜಿ ಹೋಲ್ಸೇಲಲ್ಲಿದ್ದರೆ ರಿಟೇಲಲ್ಲಿ ಐವತ್ತೈದರಿಂದ ಅರವತ್ತೊಂದು ರೂಪಾಯಿ ಆಗಬಹುದು. ಹಾಗೆ ಟೊಮೊಟೊ ಹದಿನೆಂಟು ರೂಪಾಯಿ ಹೋಲ್ಸೇಲಲ್ಲಿ ಇದ್ದರೆ ಒಂದು ಕೆ ಜಿಗೆ ರಿಟೇಲಲ್ಲಿ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ರೂಪಾಯಿ ಪರ್ ಕೆ ಜಿ ಇದೆ. ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ನಲವತ್ತು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತಾರರಿಂದ ಐವತ್ತೊಂದು ರೂಪಾಯಿ ರಿಟೇಲಲ್ಲಿ ಆಗಬಹುದು ಒಂದು ಕೆ ಜಿಗೆ. ಮತ್ತು ಬೀಟ್ರೋಟ್ ಮೂವತ್ತೊಂದು ರೂಪಾಯಿ ಒಂದು ಕೆ ಜಿಗೆ ಹೋಲ್ಸೇಲ್ ದರ ಇದ್ದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರೂಪಾಯಿಗಳು ರಿಟೇಲಲ್ಲಿ ಆಗಬಹುದು. ಆಲೂಗೆಡ್ಡೆಗೆ ಒಂದು ಕೆ ಜಿಗೆ ಇಪ್ಪತ್ತಾರು ರೂಪಾಯಿಗಳಷ್ಟಿದ್ದರೆ ರಿಟೇಲಲ್ಲಿ ಮೂವತ್ತರಿಂದ ಮೂವತ್ತ್ಮೂರು ರೂಪಾಯಿಗಳಷ್ಟಾಗಬಹುದು. ರಾ ಬನಾನ ಹತ್ತು ರೂಪಾಯಿಗೆ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿ ಸಿಕ್ಕಿದರೆ ಹನ್ನೆರಡರಿಂದ ಹದಿಮೂರು ರೂಪಾಯಿಗಳಷ್ಟು ರಿಟೇಲ್ನಲ್ಲಿ ಸಿಗಬಹುದು ಒಂದು ಕೆ ಜಿಗೆ ಅಂತ ಹೇಳ್ಬಹುದು. ನೆಲ್ಲಿಕಾಯಿ ಒಂದು ಕೆ ಜಿಗೆ ಹೋಲ್ಸೇಲ್ ದರದಲ್ಲಿ ಎಪ್ಪತ್ತೈದು ರೂಪಾಯಿಗಳಷ್ಟು ಆದರೆ ರಿಟೇಲಲ್ಲಿ ಎಂಬತ್ತಾರರಿಂದ ತೊಂಬತ್ತೈದು ರೂಪಾಯಿಗಳಷ್ಟು ಒಂದು ಕೆ ಜಿಗೆ ಆಗಬಹುದು ಅನ್ನೋ ನಿರೀಕ್ಷೆ ಇದೆ. ಈಗ ಬೇಬಿ ಕಾರ್ನ್ ಒಂದು ಕೆ ಜಿಗೆ ನಲವತ್ತೊಂಬತ್ತು ರೂಪಾಯಿಗಳಷ್ಟಾಗಿದ್ದರೆ ರಿಟೇಲಲ್ಲಿ ಐವತ್ತಾರರಿಂದ ಅರವತ್ತೆರಡು ರೂಪಾಯಿಗಳಷ್ಟು ಆಗಬಹುದು ಅಂತ ನಿರೀಕ್ಷೆ ಇದೆ. ಬನಾನಾ ಫ್ಲವರ್ ಹದಿನಾರು ರೂಪಾಯಿ ಒಂದು ಕೆ ಜಿಗೆ ಹೋಲ್ಸೇಲಲ್ಲಿದ್ದರೆ ಹದಿನೆಂಟರಿಂದ ಇಪ್ಪತ್ತು ರೂಪಾಯಿಗಳು ರಿಟೇಲಲ್ಲಿದೆ. ಕ್ಯಾಪ್ಸಿಕಮ್ ಒಂದು ಕೆ ಜಿಗೆ ನಲವತ್ತೈದು ರೂಪಾಯಿ ಹೋಲ್ಸೇಲ್ ದರದಲ್ಲಿ ಸಿಗ್ತಾ ಇದ್ದರೆ ಐವತ್ತೆರಡರಿಂದ ಐವತ್ತೇಳು ರೂಪಾಯಿ ಒಂದು ಕೆ ಜಿಗೆ ರಿಟೇಲಲ್ಲಿ ಆಗಬಹುದು. ಬಿಟ್ಟರ್ ಗಾರ್ಡ್ ಮೂವತ್ತಾರು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲಲ್ಲಿದ್ದರೆ ನಲವತ್ತೊಂದರಿಂದ ನಲವತ್ತಾರು ರೂಪಾಯಿ ರಿಟೇಲಲ್ಲಿ ಆಗಬಹುದು. ಹಾಗೆ ಬಾಟಲ್ ಗಾರ್ಡ್ ಅದು ಮೂವತ್ತಾರು ರೂಪಾಯಿ ಒಂದು ಕೆ ಜಿ ಆದರೆ ಹೋಲ್ಸೇಲಲ್ಲಿ ಮೂವತ್ತೈದರಿಂದ ಮೂವತ್ತೆಂಟು ರೂಪಾಯಿ ರಿಟೇಲ್ ಪ್ರೈಸ್ ಆಗಲಿದೆ. ಬಟರ್ ಬೀನ್ಸ್ ನಲವತ್ತೆಂಟು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿ ಸಿಕ್ಕರೆ ಐವತ್ತೈದರಿಂದ ಅರವತ್ತೊಂದು ರೂಪಾಯಿಗಳಷ್ಟು ರಿಟೇಲಲ್ಲಿ ಆಗುತ್ತೆ. ಬಾಡ್ ಬೀನ್ಸ್ ಮೂವತ್ತು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೈದರಿಂದ ಮೂವತ್ತೆಂಟು ರೂಪಾಯಿ ರಿಟೇಲ್ ದರದಲ್ಲಿದೆ. ಕ್ಯಾಬೇಜ್ ಹದಿನೇಳು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿಗಳಷ್ಟು ಆಗ್ಬೋದು ರಿಟೇಲಲ್ಲಿ. ಹಾಗೆ ಕ್ಯಾರೆಟ್ ಮೂವತ್ತೊಂಬತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಒಂದು ಕೆ ಜಿಗೆ ನಲವತ್ತೈದರಿಂದ ಐವತ್ತು ರೂಪಾಯಿಗಳಷ್ಟು ಆಗ್ಬೋದು ರಿಟೇಲಲ್ಲಿ ಒಂದು ಕೆ ಜಿಗೆ. ಕಾಲಿಫ್ಲವರ್ ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೆರಡರಿಂದ ಮೂವತ್ತಾರು ರೂಪಾಯಿ ರಿಟೇಲಲ್ಲಿ ಆಗಬಹುದು. ಕ್ಲಸ್ಟರ್ ಬೀನ್ಸ್ ನಲವತ್ತು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತಾರರಿಂದ ಐವತ್ತೊಂದು ರೂಪಾಯಿಗಳು ರಿಟೇಲಲ್ಲಿದೆ. ತೆಂಗಿನಕಾಯಿ ದೊಡ್ಡದು ಅರವತ್ತೊಂಬತ್ತು ರೂಪಾಯಿ ಒಂದು ಕೆ ಜಿ ಆದರೆ ಹೋಲ್ಸೇಲಲ್ಲಿ ಇಪ್ಪತ್ತೊಂಬತ್ತರಿಂದ ಎಂಬತ್ತೆಂಟು ರೂಪಾಯಿಗಳಷ್ಟಾಗಬಹುದು. ಕೊತ್ತಂಬರಿ ಒಂದು ಕಟ್ಟಿಗೆ ಹತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ಹನ್ನೆರಡರಿಂದ ಹದಿಮೂರು ರೂಪಾಯಿ ರಿಟೇಲಲ್ಲಿ ಆಗಬಹುದು. ಕಾರ್ನ್ ಮೂವತ್ತೆರಡು ರೂಪಾಯಿ ಒಂದು ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ರಿಟೇಲಲ್ಲಿ ಮೂವತ್ತೇಳರಿಂದ ನಲವತ್ತೊಂದು ರೂಪಾಯಿ ಆಗಬಹುದು. ಹಾಗೆ ಸೌತೆಕಾಯಿ ಇಪ್ಪತ್ನಾಲ್ಕು ರೂಪಾಯಿ ಹೋಲ್ಸೇಲ್ ದರದಲ್ಲಿ ಒಂದು ಕೆ ಜಿ ಇದ್ದರೆ ಇಪ್ಪತ್ತೆಂಟರಿಂದ ಮೂವತ್ತು ರೂಪಾಯಿ ರಿಟೇಲ್ ದರದಲ್ಲಿದೆ. ಹಾಗೆ ಕರಿಬೇವು ಇಪ್ಪತ್ತೊಂಬತ್ತು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತ್ಮೂರರಿಂದ ಮೂವತ್ತೇಳು ರೂಪಾಯಿ ರಿಟೇಲ್ ದರದಲ್ಲಿದೆ. ನುಗ್ಗೆಕಾಯಿ ಅರವತ್ತು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಅರವತ್ತೊಂಬತ್ತರಿಂದ ಎಪ್ಪತ್ತು ರೂಪಾಯಿ ರಿಟೇಲ್ ದರದಲ್ಲಿದೆ. ಬದನೆಕಾಯಿ ಮೂವತ್ತೆಂಟು ರೂಪಾಯಿಗಳು ಒಂದು ಕೆ ಜಿ ಆದರೆ ನಾವು ರೀಟೇಲಲ್ಲಿ ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರೂಪಾಯಿ ಒಂದು ಕೆ ಜಿ ಆಗಬಹುದು. ಬದನೆಕಾಯಿ ದಪ್ಪದ್ದು ಅಂದರೆ ಬಿಗ್ ಬದನೆಕಾಯಿ ಮೂವತ್ತೈದು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತರಿಂದ ನಲವತ್ತ್ನಾಲ್ಕು ರೂಪಾಯಿ ರಿಟೇಲ್ ದರದಲ್ಲಿದೆ. ಹಾಗೆ ಹಸಿ ಶುಂಠಿ ಅರವತ್ತೇಳು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಎಪ್ಪತ್ತೇಳರಿಂದ ಎಂಬತ್ತೆಂಟು ರೂಪಾಯಿಗಳಷ್ಟು ರಿಟೇಲ್ ದರದಲ್ಲಿ ಆಗಬಹುದು. ಹಸಿರು ಈರುಳ್ಳಿ ಮೂವತ್ತೇಳು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ನಲವತ್ತ್ಮೂರರಿಂದ ನಲವತ್ತೇಳು ರೂಪಾಯಿ ರಿಟೇಲ್ ದರದಲ್ಲಿದೆ. ನಿಂಬೆಹಣ್ಣು ಒಂದು ಕೆ ಜಿಗೆ ಅರವತ್ತು ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ ರಿಟೇಲಲ್ಲಿ ಅರವತ್ತೊಂಬತ್ತರಿಂದ ಎಪ್ಪತ್ತಾರು ರೂಪಾಯಿ ಆಗಬಹುದು. ಮಶ್ರೂಮ್ ತೊಂಬತ್ನಾಲ್ಕು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಹಾಗೆ ರಿಟೇಲ್ ದರದಲ್ಲಿ ನೂರ ಎಂಟರಿಂದ ನೂರ ಹತ್ತೊಂಬತ್ತು ರೂಪಾಯಿ ಆಗಬಹುದು. ಬೆಂಡೆಕಾಯಿ ಮೂವತ್ತ್ಮೂರು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೆಂಟರಿಂದ ನಲವತ್ತೆರಡು ರೂಪಾಯಿ ರಿಟೇಲ್ ದರದಲ್ಲಿದೆ. ಪಂಪ್ಕಿನ್ ಇಪ್ಪತ್ತ್ಮೂರು ರೂಪಾಯಿ ಒಂದು ಕೆ ಜಿ ರೀ ಹೋಲ್ಸೇಲ್ ದರದಲ್ಲಿದ್ದರೆ ರಿಟೇಲ್ನಲ್ಲಿ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ರೂಪಾಯಿ ಆಗಬಹುದು. ಮೂಲಂಗಿ ರ್ಯಾಡಿಶ್ ಇಪ್ಪತ್ತೆಂಟು ರೂಪಾಯಿ ಒಂದು ಕೆ ಜಿ ಹೋಲ್ಸೇಲ್ ದರದಲ್ಲಿದ್ದರೆ ಮೂವತ್ತೆರಡರಿಂದ ಮೂವತ್ತಾರು ರೂಪಾಯಿ ರಿಟೇಲ್ ದರದಲ್ಲಿದೆ. ಗೆಣಸು ಸಿಹಿ ಗೆಣಸು ಐವತ್ತೊಂಬತ್ತು ರೂಪಾಯಿ ಒಂದು ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ ರಿಟೇಲಲ್ಲಿ ಅರವತ್ತೆಂಟರಿಂದ ಎಪ್ಪತ್ತೈದು ರೂಪಾಯಿಗಳಷ್ಟಾಗಿದೆ. ಬನ್ನಿ ಗೆಳೆಯರೆ, ಬೆಂಗಳೂರಿನಲ್ಲಿ ತರಕಾರಿ ಬೆಲೆಗಳನ್ನು ನೋಡಿದ್ದಾಯಿತು. ಈಗ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇಂದಿನ ತರಕಾರಿ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ನೆಲ್ಲಿಕಾಯಿ ಎಪ್ಪತ್ತೈದು ರೂಪಾಯಿ ಒಂದು ಕೆ ಜಿ ಆಗಿದೆ. ಆಶೋಗಾರ್ಡ್ ಇಪ್ಪತ್ತೊಂದು ರೂಪಾಯಿ ಒಂದು ಕೆ ಜಿ ಆದರೆ ಬೇಬಿ ಕಾರ್ನ್ ಐವತ್ನಾಲ್ಕು ರೂಪಾಯಿ ಒಂದು ಕೆ ಜಿ ಇದೆ. ಹಾಗೆ ಬನಾನಾ ಫ್ಲವರ್ ಹದಿನಾಲ್ಕು ರೂಪಾಯಿ ಒಂದು ಕೆ ಜಿ ಆಗಿದೆ. ಬೀಟ್ರೋಟ್ ಮೂವತ್ತೊಂದು ರೂಪಾಯಿ ಒಂದು ಕೆ ಜಿ, ಬಿಲ್ಲಿ ಪೆಪ್ಪರ್ ನಲವತ್ತೈದು ರೂಪಾಯಿ ಒಂದು ಕೆ ಜಿ, ಕ್ಯಾಪ್ಸಿಕಮ್ ನಲವತ್ತೈದು ರೂಪಾಯಿ ಒಂದು ಕೆ ಜಿ, ಬಿಟ್ಟರ್ ಗಾರ್ಡ್ ಮೂವತ್ತೆರಡು ರೂಪಾಯಿ ಒಂದು ಕೆ ಜಿ ಆದರೆ ಬಾಟಲ್ ಗಾರ್ಡ್ ಇಪ್ಪತ್ತೈದು ರೂಪಾಯಿ ಇದೆ. ಬಟರ್ ಬೀನ್ಸ್ ಐವತ್ತು ರೂಪಾಯಿ ಒಂದು ಕೆ ಜಿ ಆದರೆ ಬಾಡ್ ಬೀನ್ಸ್ ಮೂವತ್ತೆರಡು ರೂಪಾಯಿ ಇದೆ. ಕ್ಯಾಬೇಜು ಹದಿನಾರು ರೂಪಾಯಿ ಒಂದು ಕೆ ಜಿ, ಕ್ಯಾರೆಟ್ ಮೂವತ್ತೇಳು ರೂಪಾಯಿ ಒಂದು ಕೆ ಜಿ, ಕಾಲಿಫ್ಲವರ್ ಮೂವತ್ತು ರೂಪಾಯಿ ಒಂದು ಕೆ ಜಿ ಆದರೆ ಕ್ಲಸ್ಟರ್ಡ್ ಬೀನ್ಸ್ ನಲ್ವತ್ತ್ಮೂರು ರೂಪಾಯಿ ಒಂದು ಕೆ ಜಿ ಆಗಿದೆ. ಕೊಕೊನಟ್ ಫ್ರೆಶ್ ಒಂದು ಕೆ ಜಿಗೆ ಎಪ್ಪತ್ತು ರೂಪಾಯಿ ಆದರೆ ಕರಿಬೇವಿನ ಸೆಟ್ಟು ಒಂದು ಕಟ್ಟಿಗೆ ಹನ್ನೊಂದು ರೂಪಾಯಿ ಆಗಿದೆ. ಕಾರ್ನ್ ಮೂವತ್ತೆರಡು ರೂಪಾಯಿ ಒಂದು ಕೆ ಜಿ ಆದರೆ ಕುಕ್ಕುಂಬರ್ ಅಂದರೆ ಸೌತೆಕಾಯಿ ಇಪ್ಪತ್ತಾರು ರೂಪಾಯಿ ಒಂದು ಕೆ ಜಿ ಇದೆ. ಹಾಗೆ ಕರಿಬೇವಿನ ಸೊಪ್ಪು ಒಂದು ಕೆ ಜಿಗೆ ಇಪ್ಪತ್ತೈದು ರೂಪಾಯಿ ಆದರೆ ಡ್ರಮ್ ಸ್ಟಿಕ್ ಅಂದರೆ ನುಗ್ಗೆಕಾಯಿ ಎಪ್ಪತ್ತು ರೂಪಾಯಿ ಒಂದು ಕೆ ಜಿ ಇದೆ. ಬ್ರಿಂಜಾಲ್ ಬಿಗ್ ಅಂದರೆ ಬದನೆಕಾಯಿ ದೊಡ್ಡದು ಮೂವತ್ತೊಂದು ರೂಪಾಯಿ ಕೆ ಜಿ ಆದರೆ ಫ್ರೆಂಚ್ ಬೀನ್ಸ್ ಐವತ್ತೈದು ರೂಪಾಯಿ ಒಂದು ಕೆ ಜಿ ಆಗಿದೆ. ಬೆಳ್ಳುಳ್ಳಿ ಒಂದು ಕೆ ಜಿಗೆ ತೊಂಬತ್ತೆರಡು ರೂಪಾಯಿ ಆದರೆ ಶುಂಠಿ ಅರವತ್ತ್ನಾಲ್ಕು ರೂಪಾಯಿ ಒಂದು ಕೆ ಜಿ ಇದೆ. ಹಸಿರು ಮೆಣಸಿನಕಾಯಿ ನಲವತ್ತೊಂದು ರೂಪಾಯಿ ಒಂದು ಕೆ ಜಿಗೆ ಆದರೆ ಗ್ರೀನ್ ಆನಿಯನ್ ಅಂದರೆ ಹಸಿರು ಈರುಳ್ಳಿ ಮೂವತ್ತೊಂಬತ್ತು ರೂಪಾಯಿ ಒಂದು ಕೆ ಜಿ ಇದೆ. ಲೆಮನ್ನು ನಿಂಬೆಹಣ್ಣು ಐವತ್ನಾಲ್ಕು ರೂಪಾಯಿ ಒಂದು ಕೆ ಜಿ ಆದರೆ ಮಶ್ರೂಮ್ ಎಂಬತ್ತೇಳು ರೂಪಾಯಿ ಒಂದು ಕೆ ಜಿ ಆಗಿದೆ. ಬೆಂಡೆಕಾಯಿ ಮೂವತ್ತೆರಡು ರೂಪಾಯಿ ಒಂದು ಕೆ ಜಿ ಆದರೆ ಈರುಳ್ಳಿ ದೊಡ್ಡದು ಇಪ್ಪತ್ತೈದು ರೂಪಾಯಿ ಒಂದು ಕೆ ಜಿ ಆಗಿದೆ. ಹಾಗೆ ಚಿಕ್ಕ ಈರುಳ್ಳಿ ನಲವತ್ತೊಂದು ರೂಪಾಯಿ ಒಂದು ಕೆ ಜಿ ಆದರೆ ರಾ ಬನಾನ ಎಂಟು ರೂಪಾಯಿ ಒಂದು ಕೆ ಜಿ ಆಗಿದೆ. ಆಲೂ ಆಲೂಗೆಡ್ಡೆ ಇಪ್ಪತ್ತೊಂಬತ್ತು ರೂಪಾಯಿಗಳು ಒಂದು ಕೆ ಜಿ ಆದರೆ ಪಂಪ್ಕಿನ್ ಇಪ್ಪತ್ತೊಂದು ರೂಪಾಯಿ ಒಂದು ಕೆ ಜಿ ಆಗಿದೆ. ರ್ಯಾಡಿಶ್ ಮೂಲಂಗಿ ಇಪ್ಪತ್ತೆಂಟು ರೂಪಾಯಿ ಒಂದು ಕೆ ಜಿ ಆದರೆ ಸ್ವೀಟ್ ಪೊಟ್ಯಾಟೊ ಗೆಣಸು ಐವತ್ತೈದು ರೂಪಾಯಿ ಒಂದು ಕೆ ಜಿ ಆಗಿದೆ. ಹಾಗೆ ಟೊಮೊಟೊ ಹುಳಿ ಇಪ್ಪತ್ತು ರೂಪಾಯಿ ಒಂದು ಕೆ ಜಿ ಆಗಿದೆ ಅಂತ ಹೇಳ್ಬಹುದಾಗಿದೆ. ಇದು ಮೈಸೂರಿನ ಮಾರ್ಕೆಟಿನಲ್ಲಿ ಇಂದಿನ ತರಕಾರಿ ಬೆಲೆಗಳು ಅಂತ ಹೇಳ್ಬಹುದಾಗಿದೆ. ಬೆಲೆಗಳಲ್ಲಿ ಏರಿಯಾ ವೈಸು ಸಹ ಹೆಚ್ಚು ಕಡಿಮೆ ಆಗ್ಬಹುದು ಅಂತ ಹೇಳ್ಬೋದು. ಹಾಗೆ ಈ ನನ್ನ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಉಪಯುಕ್ತ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ ಗೆಳೆಯರೇ.